ಮುಖ್ಯಮಂತ್ರಿಯವರ ಪತ್ನಿ ಪಾರ್ವತಿಯವರು ನಿನ್ನೆಯಷ್ಟೇ ಮುಡಾ ಸೈಟ್ಗಳನ್ನ ವಾಪಸ್ ಕೊಟ್ಟರು. ಸೈಟು ವಾಪಸ್ ಕೊಟ್ಟರೆ ಆಗತ್ತಾ, ಕಳ್ಳ ಕಳ್ಳನೇ ಅಲ್ವಾ ಅನ್ನುವಂತಹ ಮಾತುಗಳನ್ನು ಆರ್ ashok ಅವರು ಸಿ ಎಂ ಸಿದ್ದರಾಮಯ್ಯನವರ ವಿರುದ್ಧ ಪ್ರಯೋಗವನ್ನು ಮಾಡಿದರು. ಒಂದು ರೀತಿಯಲ್ಲಿ ರಾಜಕೀಯದಲ್ಲಿ ಗಾಜಿನ ಮನೆಯಲ್ಲಿ ಕುಳಿತಂಥವರು ಒಬ್ಬರು ಇನ್ನೊಬ್ಬರ ಮೇಲೆ ಕಲ್ಲು ಎಸೆಯುವಾಗ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ. ashok ಅವರು ಒಂದು ಕಲ್ಲು ಎಸೆದ್ರು, ಆದರೆ ಇವತ್ತು ashok ಅವರ ಆ ಗಾಜಿನ ಮನೆಗೆ ಪ್ರತಿಯಾಗಿ ಕಲ್ಲು ಎಸೆಯುವಂತಹ ಪ್ರಯತ್ನ ಕಾಂಗ್ರೆಸ್ ಕಡೆಯಿಂದ ನಡೆದಿದೆ. ashok ಅವರ ಹಳೆಯ ಕೇಸನ್ನು ತೆಗೆದು ಅವರ ಬಾಯಿ ಮುಚ್ಚಿಸುವಂತಹ ಕೆಲಸವನ್ನ ಸಚಿವರುಗಳು ಮಾಡಿದ್ದಾರೆ.
ಇವತ್ತು ರಾಜ್ಯ ಸರ್ಕಾರದ ನಾಲ್ವರು ಪ್ರಭಾವಿ ಸಚಿವರು ಒಟ್ಟಿಗೆ ಸುದ್ದಿಗೋಷ್ಠಿ ಕರೆದಿದ್ರು. ಬಿಜೆಪಿಯ ಮಹಾನಾಯಕನ ಭೂಹಗರಣದ ದಾಖಲೆ ಬಿಚ್ಚಿಡ್ತೀವಿ ಅಂತ ಮಾಧ್ಯಮದವರನ್ನೆಲ್ಲ ಕರೆದ್ರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ ಕೆ ಪಾಟೀಲ್, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಕೆಪಿಸಿಸಿ ವಕ್ತಾರ ರಮೇಶ್ ಬಾಬು ಕಾಂಗ್ರೆಸ್ ಕಚೇರಿಯಲ್ಲಿ ಮಾತಾಡಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಆರ್ ashok ಕಂದಾಯ ಸಚಿವರಾಗಿದ್ದಾಗ ಮಾಡಿದ್ದ ಬಿಡಿಎ ಭೂ ಹಗರಣದ ದಾಖಲೆ ಬಿಟ್ರು. ಆದ್ರೆ ಈ ಹಗರಣ ಎರಡು ಸಾವಿರದ ಹನ್ನೊಂದರಲ್ಲೇ ಹೈಕೋರ್ಟ್ ಆದೇಶ ಮಾಡಿ ಕೇಸ್ ಕ್ಲೋಸ್ ಮಾಡಿದ್ದು, ಸಿಎಂ ಸಿದ್ದರಾಮಯ್ಯ ಪತ್ನಿ ವಿಷಯದಲ್ಲೂ ಹೀಗೇ ಆಗುತ್ತೆ ಅಂತ ಹೇಳೋದು ಕಾಂಗ್ರೆಸ್ ನಾಯಕರ ಉದ್ದೇಶವಾಗಿತ್ತು. ಹಾಗಿದ್ರೆ ಆರ್ ashok ಸಚಿವರಾಗಿದ್ದಾಗ ಮಾಡಿದ್ದ ಹಗರಣ ಏನು, ಹೈಕೋರ್ಟ್ನಲ್ಲಿ ಪ್ರಕರಣ ಹೇಗೆ ಇತ್ಯರ್ಥ ಆಯಿತು ಅಂತ ನೋಡೋಣ. ಸರ್ವೆ ನಂಬರ್ ಹತ್ತು ಬಾರ್ ಹನ್ನೊಂದು ಎಫ್ ಒನ್ ಎಫ್ ಟೂ ನಲ್ಲಿದ್ದ ಮೂವತ್ತೆರಡು ಗುಂಟೆ ಜಾಗ ಇದು. ಲೊಟ್ಟೆಗೊಲ್ಲಹಳ್ಳಿ ಬೆಂಗಳೂರಲ್ಲಿದ್ದ ಭೂಮಿ ಇದು. ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ ಭೂಮಿ ರಾಮಸ್ವಾಮಿ ಹೆಸರಲ್ಲಿತ್ತು. ಇಪ್ಪತ್ನಾಲ್ಕು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು ಬಿಡಿಎ ವಶಕ್ಕೆ ಪಡೆದು ನೋಟಿಫೈ ಮಾಡಿತ್ತು. ಇಪ್ಪತ್ತೇಳು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು ಮತ್ತೆ ಪ್ರಿಲಿಮಿನರಿ ನೋಟಿಫೈ ಆಗುತ್ತೆ. ಮೂವತ್ತೊಂದು ಎಂಟು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತ್ತೆ ಫೈನಲ್ ನೋಟಿಫಿಕೇಶನ್ ಆಗುತ್ತೆ. ಇಪ್ಪತ್ತಾರು ಎರಡು ಎರಡು ಸಾವಿರದ ಮೂರಕ್ಕೆ ಇದೇ ಜಮೀನನ್ನ ಆರ್ ಅಶೋಕ್ರಿಂದ ಖರೀದಿ ಮಾಡ್ತಾರೆ. ಹನ್ನೆರಡು ಹನ್ನೊಂದು ಎರಡು ಸಾವಿರದ ಏಳು ಅದೇ ಜಮೀನು ಮತ್ತೆ ಅಶೋಕ್ರಿಂದ ಎರಡನೇ ಸಲ ಖರೀದಿ ಆಗುತ್ತೆ. ಮೂಲ ಮಾಲೀಕ ರಾಮಸ್ವಾಮಿಯಿಂದ ashok ಖರೀದಿ ಮಾಡ್ತಾರೆ. ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತು ರಾಮಸ್ವಾಮಿ ಕೈಯಿಂದ ashok ಖರೀದಿಸಿದ್ದ ಜಾಗಕ್ಕೆ ಡಿನೋಟಿಫೈಗೆ ಅರ್ಜಿ ಹಾಕಿಸ್ತಾರೆ. ಯಡಿಯೂರಪ್ಪರಿಂದ ಕೂಡಲೇ ಕಡತದಲ್ಲೇ ಮಂಡಿಸಿ ಎಂದು ಸಹಿನೂ ಬೀಳುತ್ತೆ. ಎರಡು ತಿಂಗಳಲ್ಲೇ ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಡುತ್ತೆ ಯಡಿಯೂರಪ್ಪ ಸರ್ಕಾರ. ಇದೇ ಜಾಗದ ಬಗ್ಗೆ ನಿವೃತ್ತ ವಿಂಗ್ ಕಮಾಂಡರ್ ಜಿಬಿ ಅತ್ರಿ ದೂರು ಕೊಡ್ತಾರೆ. ಲೋಕಾಯುಕ್ತ ಕೋರ್ಟ್ಗೆ ಡಿನೋಟಿಫೈ ಕೇಸ್ ಶಿಫ್ಟ್ ಆಗುತ್ತೆ. ಕೇಸ್ ಆಗ್ತಿದ್ದಂತೆ ಅಶೋಕ್ರಿಂದ ಭೂಮಿ ವಾಪಸ್ ಮಾಡ್ತಾರೆ. ಇಪ್ಪತ್ತೇಳು ಎಂಟು ಎರಡು ಸಾವಿರದ ಹನ್ನೊಂದು ರಿಜಿಸ್ಟರ್ ಗಿಫ್ಟ್ ಮೂಲಕ ಬಿಡಿಎಗೆ ಭೂಮಿ ವಾಪಸ್ ಕೊಡ್ತಾರೆ. ಬಿಡಿಎ ಭೂಮಿ ಬಿಡಿಎಗೆ ಗಿಫ್ಟ್ ಕೊಟ್ಟಿದ್ದನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿ ಹೋಗುತ್ತೆ. ಹಗರಣ ಆಗಿದೆ, ವಾಪಸ್ ಆಗಿದೆ, ಇಲ್ಲಿಗೆ ನಿಲ್ಲಿಸಿ ಅಂತ ಹೈಕೋರ್ಟ್ ದ್ವಿಸದಸ್ಯ ಪೀಠ ಆದೇಶನೂ ಮಾಡುತ್ತೆ.
ಈಗ ಇದೇ ನೀತಿ, ಇದೇ ನಿಯಮ ಮುಡಾ ಪ್ರಕರಣಕ್ಕೂ ಅನ್ವಯ ಆಗುತ್ತೆ ಅನ್ನೋದನ್ನ ಹೇಳೋದಕ್ಕೆ ಕಾಂಗ್ರೆಸ್ನ ಘಟಾನುಘಟಿಗಳು ಆಗ್ರಹಿಸಿದ್ರು.
ನೋಟಿಫಿಕೇಶನ್ ಆಗಿರೋ ಜಮೀನನ್ನು ರಿಜಿಸ್ಟರ್ ಮಾಡಿ ನಂದು ಅಂತ ಹೇಳ್ಕೊಂಡು ಒರಿಜಿನಲ್ ಓನರ್ನಿಂದ ಡಿನೋಟಿಫೈ ಮಾಡಿಸ್ಕೊಂಡು ಅದನ್ನೂ ತಗೊಂಬಂದು ಈಗ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ನ್ಯಾಯ ಇದೆ? ನೀವು ಹಾಗಾದರೆ ನೀವು ಮಾಡಿರ್ತಕ್ಕಂಥದ್ದು ಕೂಡ ನೀವೇನು ನಮಗೆ ಕಳ್ತನ ಮಾಡಿದ್ದಾರೆ, ಕಬಳಿ ಕಬಳಿಸ್ಬಿಟ್ಟು ಸಿಕ್ಬಿಟ್ಟಿದ್ದಾರೆ, ಈ ಥರ ಎಲ್ಲ ಮಾತುಗಳಾಡಿದ್ದಾರೆ. ಇದನ್ನು ನಾವು ಯಾವ ಭಾಷೆಯಲ್ಲಿ ಹೇಳಬೇಕಾಗ್ತದೆ ಅನ್ನುವಂಥದ್ದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ.
ಡಿನೋಟಿಫಿಕೇಶನ್ ಮಾಡಿಸಿದ್ದು ನಿಜ, ಬಿ ಡಿ ಎ ಹೆಸರಿನಲ್ಲಿ ಇದ್ದಂಥ ಜಾಗವನ್ನು ಶುದ್ಧ ಕ್ರಯ ಮಾಡಿಕೊಂಡ ಅಕ್ರಮ ನಿಜ, ಇದೆಲ್ಲ ಸಾಬೀತಾದ ಮೇಲೆ ವಾಪಸ್ ಕೊಟ್ಟಿದ್ದು ನಿಜ. ಆಮೇಲೆ ಫರ್ದರ್ ಇನ್ವೆಸ್ಟಿಗೇಷನ್ ಬೇಕಾಗಿಲ್ಲ ಅಂತ ತಾವು ಕೋರ್ಟಲ್ಲಿ ಡೈರೆಕ್ಷನ್ ತಗೊಂಡಿದ್ದು ನಿಜ. ಇಷ್ಟೆಲ್ಲ ಆಗಿರೋವಾಗ ತಾವೇ ಏನು ಹೇಳಿದ್ದೀರಿ ಇತ್ತೀಚೆಗೆ? ಇಲ್ಲ, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ತಪ್ಪು ಸಾಕ್ಷಿ ಆಗಿದೆ ಅಂತೇಳಿ ಅಂತ ಹೇಳಿದ್ರಲ್ಲ, ಅದೇ ತಾವು ಹೇಳಿದ ಮಾನದಂಡ ತಮ್ಮ ಮಾತನ್ನ ತಮಗೆ ಅನ್ವಯಿಸೋದಾದ್ರೆ ನೀವು ರಾಜೀನಾಮೆ ಕೊಟ್ಟು ಆ ನಂತರ ಕೇಳಿ.
ಏನೇ ಹೇಳಿ, ಫಸ್ಟ್ ಟೈಮ್ ನಾಲ್ವರು ಪ್ರಭಾವಿ ಸಚಿವರು ಒಟ್ಟಿಗೇ ಕೂತಾಗ ದೊಡ್ಡ ಹಗರಣ ಬಯಲು ಮಾಡ್ತಾರೆ, ಬಿಜೆಪಿ ನಾಯಕರ ಬುಡಕ್ಕೆ ಭ್ರಷ್ಟಾಚಾರದ ಬೆಂಕಿ ಹಚ್ಚುತ್ತಾರೆ ಅಂತ ಅನೇಕರು ಅಂದ್ಕೊಂಡಿದ್ರು. ಆದ್ರೆ ಸಿಎಂ ಕೇಸ್ಗೆ ಹೋಲಿಕೆ ಮಾಡಿ ಬಿಜೆಪಿಯವರನ್ನ ಸುಮ್ಮನಿರಿಸುವ ಅಸ್ತ್ರ ಬಿಟ್ಟು ಕೈ ನಾಯಕರು ಸುಮ್ಮನಾದ್ರಲ್ಲ ಅನ್ನೋದೇ ಬೇಸರದ ಸಂಗತಿ. Ashiq Mulki, news eighteen, Bengaluru.